120.
ನಮಸ್ತೆ.
ನಮಸ್ತೆ.
ಸರ್, ನಿಮ್ ಶಾಪಲ್ಲಿ ಕಿಚನ್ಗೆ ಬೇಕಾಗಿರುವಂತದ್ದು ಏನೇನ್ ಸಿಗತ್ತೆ?
ನಮ್ಮ ಹತ್ರ ಎಲ್ಲ ಕಿಚನ್ ಪ್ರಾಡಕ್ಟ್ ಸಿಗುತ್ತೆ.
ಸಿಗತ್ತೆ. ನಿಮ್ ಶಾಪ್ ಹೆಸರೇನಿದೆ?
PATEL AGENCY.
PATEL AGENCY. ಏನ್ ಸರ್ ಟೈಮಿಂಗ್ಸ್ ಈ ಶಾಪ್ದು?
ನಮ್ದು ಬೆಳಿಗ್ಗೆ 8:30ರಿಂದ ರಾತ್ರಿ 10 ಗಂಟೆ ತನಕ.
ಲಂಚ್ ಬ್ರೇಕ್ ಇಲ್ಲ?
ಲಂಚ್ ಬ್ರೇಕ್ ಇಲ್ಲ.
ಹಾ, ಓಕೆ. ಅಡ್ರೆಸ್ ಏನ್ ಬರುತ್ತೆ?
ಅಡ್ರೆಸ್ ಬರುತ್ತೆ ಬನಶಂಕರಿ BDA complex.
Opposite ಅಲ್ಲಿ ಇದೆ. ಓಕೆ. ಇವಾಗ ನೋಡೋಣ ನಿಮ್ ಶಾಪ್ ಅಲ್ಲಿ ಯಾವ ತರ ಪ್ರಾಡಕ್ಟ್ಸ್ ಕಿಚನ್ಗೆ ಬೇಕಾಗಿರೋದು ಸಿಗತ್ತೆ ಅಂತ.
ನೋಡಿ.
ಓಕೆ, ಇಲ್ಲಿಂದ ಶುರು ಮಾಡೋಣ. ಓಕೆ, ಅದೆಲ್ಲ ಕಾಪರ್ ಐಟಮ್ಸ್?
ಇದು ಕಾಪರ್ ವಿತ್ ಇನ್ಸೈಡ್ ಸ್ಟೀಲ್.
ಹಾ, ಓಕೆ.
ಇದು ಮೇಲ್ಗಡೆ ಪ್ಯೂರ್ ಕಾಪರ್.
ಮೇಲ್ಗಡೆ ಕೋಟಿಂಗ್. Pure copper. ಹಾ, ಇದೇನ್ ಪ್ರೈಸ್ ಆಗುತ್ತೆ ಫುಲ್ ಸೆಟ್?
ಎಸ್, ಇದು ಸೆಟ್ ಆಗಿ 1500 ರುಪೀಸ್ ಆಗುತ್ತೆ.
ಹಾ, ನಾವ್ ಇಂಡಿವಿಜುವಲ್ ಬೇಕು ಅಂದ್ರೂ ಕೂಡ ತಗೊಳ್ಬೋದು ಅಲ್ಲ?
ಎಸ್.
ಓಕೆ. ಹಾ, ಇದು ಮೂರ್ ಸೈಜ್ ಸಿಕ್ಕದಾ? ಇನ್ನ ಸಿಗತ್ತಾ?
ಇಲ್ಲ, ಇದ್ರಲ್ಲಿ ಮೂರು ಸೈಜ್ ಇದೆ, 1, 2, 3.
ಹಾ, ಹೌದಾ? ಗ್ಯಾಸ್ ಮೇಲೆ ಇಡ್ಬೋದಾ? ಇದೇನ್ ಬರ್ನ್ ಆಗಲ್ಲ?
ಎಸ್, ಇಡ್ಬೋದು. ಇಲ್ಲ, ಬರ್ನ್ ಆಗಲ್ಲ, ಕಪ್ ಆಗಲ್ಲ.
ಕಪ್ಪಾಗಲ್ಲ ಇದೇನು?
ಪ್ಲಸ್ ಇದ್ರ ಮೇಲೆ ನೀವು ಲಿಡ್ ಬೇಕಂದ್ರೆ ಲಿಡ್ ಸಿಗುತ್ತೆ.
ಇದಕ್ಕೆ ಸಿಗುತ್ತಾ? ಓಕೆ.
Yes
ಇವಾಗ ನೀವು ಹೇಳ್ತಿರೋದು without lid price.
yes, without lid.
ಇದು ಒಂದ್ ಬಂದು 595 ಇದೆ. ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ ಇದಕ್ಕೆ?
Yes, 30%.
ಎಷ್ಟು ಪರ್ಸೆಂಟ್? 30% ಡಿಸ್ಕೌಂಟ್ಸ್ ಇದೆ.
Yes
okay, ಅಂದ್ರೆ ಈ ಪಾತ್ರೆಗೆ ಮಾತ್ರ 30% ಡಿಸ್ಕೌಂಟ್ ಸಿಗುತ್ತೆ.
yes.
ಓಕೆ, ಅದು ತೋರಿಸಿ, ತುಂಬಾ ಚೆನ್ನಾಗಿದೆ. ಹಂಡಿ ಶೇಪಲ್ಲಿ ಇದೆಯಲ್ಲ ಅದೆಲ್ಲ ತೋರಿಸಿ. ಇದು ಚೆನ್ನಾಗಿದೆ. ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ?
ಇದು ನಿಮಗೆ ಆಗುತ್ತೆ 325 ಮೈನಸ್ 30.
30%. ಓಕೆ.
Yes yes.
ಇದು MBS ಕಂಪ್ನಿನಾ? ಹಾ, ಇದ್ಯಾವ್ದು? ಇದು ಚೆನ್ನಾಗಿದೆ. ಇದು ಗುಂಡಿಗೆ
ಇದು applehundi ಅದ.
applehundi ಅಂತ ಇದೆ ನೇಮು.
ಇದು ಬರೀ 100 ರುಪೀಸ್ ಆಗುತ್ತೆ.
100 ರುಪೀಸ್. ಹಾ, ತುಂಬಾ ಚೆನ್ನಾಗಿದೆ. ಇದ್ರ ಸೈಜ್ ಇದೆಯಾ?
ಇದ್ರಲ್ಲಿ ಒಂದೇ ಸೈಜ್, babyhundi ಹೇಳ್ತಾರೆ ಇದು.
ಒಂದೇ ಸೈಜ್, ಬರೀ 100 ರುಪೀಸ್ ಇದು. ತುಂಬಾ ಚೆನ್ನಾಗಿದೆ.
ಎಸ್.
ವೇಟ್ ಕೂಡ ಇದೆಲ್ಲ ತುಂಬಾ. ಏನ್ ಹಂಡಿ ಇದೇನಿಂದ ಹೇಳಿದ್ ನೀವು?
applehundi.
applehundi. Okay, ತುಂಬಾ ಚೆನ್ನಾಗಿದೆ. ಇದ್ರ ಸೈಜಸ್ ಇಲ್ಲ, babyhundi ಒಂದೇ ಬರೋದು.
ಇದ್ರಲ್ಲಿ babyhundi ಒಂದೇ.
ಇದು ಸ್ಟವ್ ಮೇಲೆ ಇಡ್ಬೋದಾ ಡೈರೆಕ್ಟ್ ಆಗಿ?
ಎಸ್.
ತಳ ಸಿಯಲ್ಲ.
ಇಲ್ಲ,
ಓಕೆ. ಇನ್ನೇನ್ ಸಿಗುತ್ತೆ ಸರ್ ಆ ಪಾತ್ರೆಗಳಲ್ಲಿ?
ಇದು ಎಲ್ಲ ಗಿಫ್ಟಿಂಗ್ ಪರ್ಪಸ್ ಅಲ್ಲೂ ಹೋಗುತ್ತೆ.
ಹಾ,
ಇದ್ರ ಸೈಜ್ 1 to 5 ತನಕ ಬರುತ್ತೆ.
1 to 5. ಇದು ಸ್ಟಾರ್ಟಿಂಗ್ ಸೈಜ್,
ಎಸ್, ವಿತ್ ಲಿಡ್. ಇಲ್ಲ, ಇದು ಎಲ್ಲಕ್ಕಿಂತ ದೊಡ್ಡ ಸೈಜ್.
ದೊಡ್ಡ ಸೈಜು. ಓಕೆ. ಏನ್ ಪ್ರೈಸ್ ಆಗುತ್ತೆ ದೊಡ್ಡ ಸೈಜ್?
ಇದು 595 ಇದೆ.
595, 30% ಆಫ್ ಇದೆ.
ಎಸ್
ಓಕೆ. ನಿಮ್ ಶಾಪಲ್ಲಿ ಎಲ್ಲಾ ಪ್ರಾಡಕ್ಟ್ ಮೇಲೂ 30% ಆಫ್ ಇದೆಯಾ?
ಎಸ್, 30, 40, 50, 20, 10 ಅದು ಬ್ರ್ಯಾಂಡ್.
ಓ, 10 to 50 ವರೆಗೂ ಸಿಗುತ್ತೆ, depending upon the product and sizes ಮೇಲೆ ಹೋಗುತ್ತೆ, Plus brand.
S. ಇನ್ನೊಂದು ಪ್ಲಸ್ ಬ್ರ್ಯಾಂಡ್.
ಹಾ, ಓಕೆ.
ನಮ್ಮ ಹತ್ರ ಆಲ್ ಬ್ರ್ಯಾಂಡ್ ಸಿಗುತ್ತೆ.
ಹಾ ಹಾ, ಇವಾಗ ಇದು ಸರ್ವಿಂಗ್ ಮಾತ್ರನಾ?
ಇಲ್ಲ, ಕುಕಿಂಗು ಆಗುತ್ತೆ.
ಕುಕಿಂಗು ಮಾಡ್ಬೋದಾ? ಹಾ, ಚೆನ್ನಾಗಿದೆ. ಕುಕಿಂಗ್ ಮಾಡೋಕ್ಕೂ ಚೆನ್ನಾಗಿದೆ. ತುಂಬಾ ವೆಯ್ಟ್ ಕೂಡ ಇದೆ, ಚೆನ್ನಾಗಿದೆ. ಇದು 595 ಇದೆ, 30% ಡಿಸ್ಕೌಂಟ್ ಸಿಗುತ್ತೆ. ಇದು ಲೈಫ್ ಸೈಜ್ ಸಿಗುತ್ತೆ ಒಟ್ಟು. ಇನ್ಯಾವ ತರ ಸಿಗುತ್ತೆ?
ಇನ್ನೊಂದು ಇದು ಇದೆ.
ಹಾ, ಇದು ಯಾವ ತರ? ಇದು ಕಾಪರ್ ಬಾಟಮ್ಮ?
ಹಾಂ.
ಇದೇನ್ ಪ್ರೈಸ್ ಆಗುತ್ತೆ? ಕೋಕೋನಟ್ ಬ್ರ್ಯಾಂಡ್ ಇದು?
ಹಾಂ, ಇದು 462 ಇದೆ. ಇದು 35% ಆಗಿದೆ.
35%. ಅದೇನು ಅಷ್ಟೊಂದು ಜಾಸ್ತಿ ಪರ್ಸೆಂಟ್ ಕೊಡ್ತಿದ್ದೀರಾ?
ಇದು ಬ್ರ್ಯಾಂಡ್ ಇದೆ, ಪ್ಲಸ್ ಅವರು ಮಾರ್ಜಿನ್ ಜಾಸ್ತಿ ಕೊಡ್ತಾರೆ, ಅದಕ್ಕೆ.
ಹಾ, ನೀವು ಜಾಸ್ತಿ ಕೊಡ್ತೀರಾ. ಹಾ, ಇದು ಚೆನ್ನಾಗಿದೆ.
ಇನ್ನೊಂದು ಅಲ್ಲಿದೆ.
ಇದೆಲ್ಲ ಸರ್ವಿಂಗ್ ಈಗ. ಈ ಹಂಡಿ ತೋರಿಸಿ, ಇದು ಚೆನ್ನಾಗಿದೆ. ಮೂರು ಸೆಟ್ ಇದೆಯಲ್ಲ. ಹಾ, ತುಂಬಾ ಚೆನ್ನಾಗಿದೆ ಅದು. ಇದೆಲ್ಲ ಸಾಂಬಾರ್ ಮಾಡೋದಕ್ಕೆ ಚೆನ್ನಾಗಿರುತ್ತಲ್ಲ ಪಾತ್ರೆಗಳು, ತುಂಬಾ ಚೆನ್ನಾಗಿದೆ. ಎಷ್ಟು ಸೈಜ್ ಇದೆ ಒಟ್ಟಿದ್ರಲ್ಲಿ?
ಇದರಲ್ಲಿ 1 to 5, 1 to 5.
ಒಂದೇ ಸೈಜಾ? 1 to 5 ಇದೆ. ಅದು ಫಿಫ್ತ್ ಒನ್.
ಹಾಂ, ಇದು.
ಹಾ, ಇದು ತುಂಬಾ ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಹಾಂ ಬಾಬಾ.
ಈ ಎರಡಾಯ್ತು, ಇನ್ನ ಒಂದು ಮೂರ್ ಸೈಜಾ?
ಹಾಂ
ಇವಾಗ ಇದು 675 ಇದೆ ರೇಟು, 30% ಡಿಸ್ಕೌಂಟ್ ಸಿಗುತ್ತೆ.
ಹಾಂ,
ಎಲ್ಲ ಹ್ಯಾಮರ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ ಇದು.
ಇದರಲ್ಲಿ ಪ್ಲೇನ್, ಸೇಮ್ ಪ್ಲೇನ್ ಅಲ್ಲಿ ಬೇಕಂದ್ರೆ ಪ್ಲೇನ್ ಸಿಗುತ್ತೆ.
ಪ್ಲೇನು ಸಿಗುತ್ತಾ? ಓಕೆ, ಪ್ಲೇನ್ ತೋರಿಸಿ ಅದು. ಹಾ, ಅದು ಚೆನ್ನಾಗಿದೆ. ಇದು ತುಂಬಾ ಚೆನ್ನಾಗಿದೆ. ಇದು 375 ಇದೆ ರೇಟು, 30% ಡಿಸ್ಕೌಂಟ್ ಸಿಗುತ್ತೆ.
ಹಾಂ,
ಅಂದ್ರೆ ನಮ್ಗೊಂದು 290ಗೆಲ್ಲ ಸಿಗುತ್ತಲ್ಲ ಈ ಪಾತ್ರೆ.
ಹಾಂ, ಎಸ್, ಎಲ್ಲ ಸೈಜ್ 1 to 5.
ಇದ್ರಲ್ಲಿ ಸೈಜು ಸಿಗುತ್ತಾ? ಎಲ್ಲ ಸೈಜು ಸಿಗುತ್ತೆ. ಓಕೆ, ಚೆನ್ನಾಗಿದೆ ಇದು. ಹಾ, ಇದು ತುಂಬಾ ಚೆನ್ನಾಗಿದೆ. ಇದು ಯಾವ ತರ ಪಾತ್ರೆ? ತುಂಬಾ ಚೆನ್ನಾಗಿದೆ.
ಇದು pure copper.
Pure copper.
S, ಇದು ನೀವು ಕುಕ್ಕಿಂಗು ಯೂಸ್ ಮಾಡ್ಬೋದು direct, plus serving 2 in 1 ಆಗುತ್ತೆ.
okay, ಹಾ ಹಾ, 2 in 1 ಆಗುತ್ತೆ ನೋಡಿ.
ಎಸ್,
ಡಿಸೈನ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಹಾಂ
ಕೆಳಗಡೆ ನೋಡಿ ಈ ತರ ಡಿಸೈನ್ಸ್ ಮಾಡಿದ್ದಾರೆ, ತುಂಬಾ ಅಲ್ಟಿಮೇಟ್ ಆಗಿದೆ ಡಿಸೈನ್ ಎಲ್ಲ. ಇದ್ರಲ್ಲಿ ಒಂದೇ ಸೈಜಾ?
ಹಾಂ, ಇದ್ರಲ್ಲಿ ಒಂದೇ ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ.
ಹಾ, ಓಕೆ. ಇದ್ರಲ್ಲಿ ಅಡುಗೆ ಕೂಡ ಮಾಡ್ಬೋದು, ಸರ್ವ್ ಕೂಡ ಮಾಡ್ಬೋದು.
ಎಸ್, ಮಾಡಿ.
ಓಕೆ, ಇದು 1830 ಇದೆ.
ಹಾಂ, 40%.
ಡಿಸ್ಕೌಂಟ್ಸ್ 40% ಡಿಸ್ಕೌಂಟ್ ಇದೆ. ಓಕೆ, ವಿತ್ ಲಿಡ್ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ ನೋಡಿ. ಇದು ಹೋಗಲ್ವ ನಾವು ಕುಕ್ ಮಾಡಿದ್ರೆ ಈ ಕಲರ್ ಎಲ್ಲ?
ಇಲ್ಲ ಇಲ್ಲ, ಹೋಗಲ್ಲ, ಪ್ಯೂರ್ ಕಾಪರ್ ಹೋಗಲ್ಲ.
ಕಾಪರ್ ಕಲರ್ ಹೋಗಲ್ಲ, ಪ್ಯೂರ್ ಕಾಪರ್.
ಅದು ಕಲರ್ ಇದ್ರೆ ಹೋಗುತ್ತೆ, ಪ್ಯೂರ್ ಕಾಪರ್ ಇದ್ರೆ ಹೋಗಲ್ಲ.
ಹಾ, ಹೋಗಲ್ಲ. ಹಾ, ಅದು ಇಂಪಾರ್ಟೆಂಟ್. ಓಕೆ, ಚೆನ್ನಾಗಿದೆ. ಅದೆಲ್ಲ ಪ್ಲೈನಾ? ಪ್ಲೈನ್ ಪಾತ್ರೆಗಳೆಲ್ಲ, ಹಂಡಿಗಳೆಲ್ಲ.
ಹಾಂ ಹಾಂ, ಅದು ಹಂಡಿ.
ಓಕೆ ಸರ್, ಇದೆಲ್ಲ ಯಾವ ತರ ಪ್ರಾಡಕ್ಟ್ಸ್? ತುಂಬಾ ಚೆನ್ನಾಗಿದೆ.
ಇದೆಲ್ಲ ಹೊಸ ಪ್ರಾಡಕ್ಟ್ಸ್ ಬಂದಿದೆ, ಎಲ್ಲ ಹಾಲು ಕಾಯ್ಸಕ್ಕೆ ಅದಿದೆ.
ಹಾ,
ಇನ್ನ ವೆರೈಟಿ ನೋಡ್ಬೇಕು, ಇಲ್ಲಿ ನೋಡಿ ಎಲ್ಲ.
ಅಲ್ಲಿ ನೋಡೋಣ. ಓಕೆ, ಹಾ,
ಹಾಂ, ಇದು ನೋಡಿ.
ಇದಾ? ಓಕೆ, ಹಾ, ನಿಮ್ಮ ಓನ್ ಪ್ರಾಡಕ್ಟ್ಸಾ?
ಹಾಂ, ಇದು ನಮ್ದೆಲ್ಲ ಓನ್.
ಹಾ, ಓನ್ ತೋರಿಸಿ ಸರ್ ಒಂದು ನೋಡೋಣ ಯಾವ ತರ ಇದೆ. ಓಪನ್ ಮಾಡಿ.
ನೋಡಿ,
ಹಾ, ತುಂಬಾ ಚೆನ್ನಾಗಿದೆ.
ಇದು ಹಾಲು ಕಾಯಿಸೋದಕ್ಕೆ.
ಇದೆಲ್ಲ ಇದೆಲ್ಲ ಪ್ರೀಮಿಯಂ ರೇಂಜು.
ಹಾ, ಹೇಳಿ. ಪ್ರೀಮಿಯಂ ರೇಂಜ್ ಇವೆಲ್ಲ. ಓಕೆ.
ಇದು ನೀವು ಹಾಲು ಕಾಯಿಸ್ಬೋದು, ಕುಕಿಂಗ್ ಎಲ್ಲ ಯೂಸ್ ಆಗುತ್ತೆ, ಎಲ್ಲದಕ್ಕೂ ಮಲ್ಟಿಪರ್ಪಸ್ ನೀವು ಯೂಸ್ ಮಾಡ್ಬೋದು.
ಓಕೆ.
ಇದ್ರಲ್ಲಿ ಸೈಜಸ್ ಬರುತ್ತೆ 1 2 3 ಇದ್ರಲ್ಲಿ ಪ್ಲೇನು ಬರುತ್ತೆ, ಹ್ಯಾಮರ್ಡು ಬರುತ್ತೆ.
ಹ್ಯಾಮರ್ಡು ಬರುತ್ತೆ. ಓಕೆ.
ಮತ್ತೆ ಇದೆಲ್ಲ ಹೊಸ ಡಿಸೈನ್.
ಈ ಡಿಸೈನ್ ತುಂಬಾ ಚೆನ್ನಾಗಿದೆ. ಈ ತರ ನೋಡೇ ಇಲ್ಲ ಬಿಡಿ. Latest ಕಲೆಕ್ಷನ್ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಟ್ರೆಂಡಿಂಗ್ ಅಲ್ಲಿ ನಡೀತಿದೆ ಇವಾಗ.
ಟ್ರೆಂಡಿಂಗ್ ಅಲ್ಲಿ ಇದೆಯಾ? ಓಕೆ. ಹಾ, ನೋಡಿ ಎಷ್ಟು ಚೆನ್ನಾಗಿದೆ. ಮಿರರ್ ಫಿನಿಶಿಂಗ್ ಪಾತ್ರೆಗಳಿವೆಲ್ಲ ತುಂಬಾ ಚೆನ್ನಾಗಿದೆ. Latest ಕಲೆಕ್ಷನ್ ಅಂತ ಹೇಳ್ತಿದ್ದಾರೆ. ಟ್ರೆಂಡಿಂಗ್ ಅಲ್ಲಿ ಇದೆ ಈ ಪಾತ್ರೆಗಳೆಲ್ಲ. ಡಿಸೈನ್ ಕೂಡ ಅಲ್ಟಿಮೇಟ್ ಆಗಿದೆ ನೋಡಿ. ಈ ತರ ಡಿಸೈನ್ಸ್ ನಾವು ನೋಡಿಲ್ಲ. ಇಷ್ಟು ದಿವಸ ನಾವು ಹ್ಯಾಮರ್ ಡಿಸೈನ್ ನೋಡಿದ್ವಿ ನೋಡಿ, ಈ ತರ ಡಿಸೈನ್ಸ್. ಇವಾಗ ನೋಡಿ ಡಿಫರೆಂಟ್ ಆಗಿದೆ ಡಿಸೈನ್ಸ್. ಏನ್ ಡಿಸೈನ್ ಹೇಳ್ತೀರಾ ಸರ್ ಇದಕ್ಕೆ?
ಇದು ಕರ್ವ್.
ಕರ್ವ್ ಡಿಸೈನ್ಸ್ ಇವೆಲ್ಲ. ಆ ಕರ್ವ್ ಡಿಸೈನ್ ಪಾತ್ರೆಗಳು ತುಂಬಾ ಚೆನ್ನಾಗಿದೆ. ತುಂಬಾ ಹೆವಿ ಕೂಡ ಇದೆ. ಲಿಡ್ ಕೂಡ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಲಿಡ್ ಎಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಲು ಕಾಯಿಸೋದಕ್ಕೆ, ಮೊಸರು ಹೆಪ್ಪಾಕೋದಕ್ಕೆ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಒಟ್ಟು ಎಷ್ಟು ಸೈಜ್ ಸಿಗುತ್ತೆ?
ಇದ್ರಲ್ಲಿ 3 ಸೈಜಸ್.
3 ಸೈಜಸ್. ಇದು ದೊಡ್ಡ ಸೈಜ್, ಫಸ್ಟ್ ಸೈಜ್.
ಇದು ಫಸ್ಟ್ ಸೈಜ್,
ಇದಕ್ಕಿಂತ ದೊಡ್ಡದು 2 ಸಿಗುತ್ತೆ. ಓಕೆ.
2 ಸೈಜ್ ಇದೆ.
ನಿಮ್ಮ ಹತ್ರ ಇದೆ ಅಲ್ಲ ಇವಾಗ ಸ್ಟಾಕು? ಓಕೆ.
ರೆಡಿ ಇದೆ.
ಹಾ, ಇದು
ಇದರಲ್ಲಿ ಸೇಮ್ ಪ್ಲೇನ್.
ಸೇಮ್ ಅಲ್ಲಿ ಪ್ಲೈನ್ ಇದೆ, ಕರ್ವ್ ಡಿಸೈನ್ ಇಲ್ಲ. ಓಕೆ. ರೇಟ್ ಇವಾಗ ಇದು ಎಷ್ಟಾಗುತ್ತೆ?
ಇವಾಗ ಇದು 900 ಇದೆ, -40%.
ಹಾ, -40%.
ಎಸ್,
ಓಕೆ, ಅಂದ್ರೆ 360 ರೂಪಾಯಿ ಕಮ್ಮಿ ಆಯ್ತು.
ಕರೆಕ್ಟ್.
ಹಾ
ಇದು ಕರಿ ಸೆಟ್ ಅಂತ ಹೇಳ್ತಾರೆ.
ಹಾ
ಇದು 3 ಪೀಸ್ ಬರುತ್ತೆ. ಇದರಲ್ಲಿ ಜನ ಎಲ್ಲ ಮಲ್ಟಿಪರ್ಪಸ್ ಎಲ್ಲ ಯೂಸ್ ಮಾಡಕ್ 3 ತಗೊಂತಾರೆ.
ಹಾ,
ಲೈಕ್ ಇದು ಜಾಮೂನ್ ಎಲ್ಲ ಹಾಕಕ್ ಒಂದು ಇರುತ್ತೆ, ಒಂದೆಲ್ಲ ಚಟ್ನಿಗೆಲ್ಲ ಇರುತ್ತೆ.
ಚಟ್ನಿ. ಹಾ, ಓಕೆ ಓಕೆ. ಹಾ
ನೀವು ಮಲ್ಟಿಪರ್ಪಸ್ ಒಂದ್ ಮೇಲೆ ಒಂದ್ ಇಡ್ಬೋದು ನೀವು.
ಹಾ, ಇದರಲ್ಲಿ ಚಟ್ನಿ, ಇದ್ರಲ್ಲಿ ಸಾಂಬಾರು, ಇದ್ರಲ್ಲಿ ಸಾಗು ಎಲ್ಲ ಸರ್ವ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತಲ್ಲ. ಎಷ್ಟು ಇದು 3 ಪೀಸ್ ಸೆಟ್ ಒಟ್ಟಿಗೆ ತಗೊಂಡ್ರೆ?
ಇದು 1175 ಇದೆ, -40% ಆಗುತ್ತೆ.
ಹಾ, -40% ಆಫ್ ಇದೆ. ಓಕೆ. ಒಂದೊಂದೇ ಪೀಸು ಕೊಡ್ತೀರಾ ನೀವು? ಸಿಂಗಲ್ ಪೀಸು ಸಿಂಗಲ್ ಕೊಡಲ್ಲ, ಫುಲ್ ಸೆಟ್ ತಗೊಳ್ಬೇಕು.
ಇಲ್ಲ, ಇದು ಬರೀ ಸೆಟ್ ಇಲ್ಲ, Full set.
ಹಾ, ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಲಿಡ್ ಅಂತೂ ತುಂಬಾ ಚೆನ್ನಾಗಿದೆ. ಪಾತ್ರೆನೂ ತುಂಬಾ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. 40% ಆಫ್ ಅಂದ್ರೆ ನಿಮಗೆ ಒಂದು 750 ಸಿಗುತ್ತಲ್ಲ ಸೆಟ್. ಓಕೆ. ಚೆನ್ನಾಗಿದೆ. ಇದೆಲ್ಲ ಯಾವ ತರ ಪಾತ್ರೆ? ತುಂಬಾ ಚೆನ್ನಾಗಿದೆ.
ಇದು ಹಂಡಿ ಶೇಪ್ ಅಂತ ಹೇಳ್ತಾರೆ. ಇದು ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಸ್ಟೀಲು.
ಹಾ,
ಇದರಲ್ಲಿ ನೀವು ಕುಕ್ ಅಂಡ್ ಸರ್ವ್ ಎರಡೂ ಮಾಡ್ಬೋದು.
ಓಕೆ. ಇದೇನ್ ಪ್ರೈಸ್ ಆಗುತ್ತೆ?
ಇದು ನಿಮ್ಗೆ 1650 ಇದೆ.
ಹಾ, 50% ಆಫ್ ಇದೆ.
ಇದರಲ್ಲಿ -50%. ಎಸ್,
ಹಾ, ಇದು ಒಂದೇ ಸೈಜ್? ಇನ್ನೂ ಒಂದ್ ಎರಡು ಮೂರು ಸೈಜ್ ಸಿಗುತ್ತಾ?
ಇದರಲ್ಲಿ ಒಂದೇ ಸೈಜ್ ಸಿಗುತ್ತೆ.
ಒಂದೇ ಸೈಜ್. ಓಕೆ.
ಇದರಲ್ಲಿ ಇನ್ನೊಂದು ಹೊಸ ಶೇಪ್ ಇದೆ ಇದು.
ಹಾ ಹಾ, ಇದು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದೆಲ್ಲ. ಯೂಶಲಿ ನಾವು ಪಾತ್ರೆ ಅಂದ್ರೆ ಬರೀ ಹಂಡಿ ತರ ನೋಡಿರ್ತೀವಿ, ಅಂದ್ರೆ ಕೊಳಗ ತರ ನೋಡಿರ್ತೀವಿ. ಇದರಲ್ಲಿ ಹಂಡಿ ಕೊಳಗ ಎರಡು ಮಿಕ್ಸ್ ಮಾಡಿ ಮಾಡಿದ್ವಿ.
ಇನ್ನೊಂದು ಇದು ಆಂಟಿಕ್ ಐಟಮ್ ಅಂತ ಇದೆ.
ಹಾ,
ಇದು ತುಂಬಾ ಪ್ರೀಮಿಯಂ ರೇಂಜು, ಹೊಸ ಡಿಸೈನ್ ಬಂದಿದೆ.
ಹೊಸ ಡಿಸೈನ್ಸಾ?
ಸ್ಟೀಲ್ ಮೇಲೆ ಇದು ಆಂಟಿಕ್ ಮಾಡಿದ್ದಾರೆ.
ಹಾ ಹಾ, ಇದು ಹೋಗಲ್ವಾ ಇದು ವಾಷಿಂಗ್ ಅಲ್ಲಿ?
ಇದು ವಾಷಿಂಗ್ ಅಲ್ಲಿ ಹೋಗಲ್ಲ.
ಹಾ,
ಇದರಲ್ಲಿ ಸ್ಕ್ವೇರ್, ರೌಂಡ್, ಚಪಾತಿ ಬಾಕ್ಸ್ ಮತ್ತೆ ಮಸಾಲ ಬಾಕ್ಸ್, ಎಲ್ಲ ಸಿಗುತ್ತೆ ಜೊತೆ.
ಏನೇನ್ ಸಿಗುತ್ತೆ?
ಇದ್ರಲ್ಲಿ ಮಸಾಲಾ ಬಾಕ್ಸ್ ಮತ್ತೆ chapati box, regular square box.
ಹಾ okay, ಹಾ, ಇದರಲ್ಲಿ ದೊಡ್ಡದಾ ಇನ್ನ ಚಿಕ್ಕದು?
ಇದ್ರಲ್ಲಿ ಮೂರು ಸೈಜ್ ಸಿಗುತ್ತೆ. ಇಲ್ಲ, ಇನ್ನ ಚಿಕ್ಕದು 1 2, ಇದು ಬಿಗ್ಗೆಸ್ಟ್ 1 2 3 ಸಿಗುತ್ತೆ.
ಏನ್ ಪ್ರೈಸ್ ಆಗುತ್ತೆ ಅದು?
ಇದು 1090 ಇದೆ, ನಿಮಗೆ 40% ಆಗುತ್ತೆ.
ಹಾ, 40% ಆಫ್ ಇದೆ.
ಹಾಂ
ಓಕೆ. ಇದು ರೌಂಡು ಮಸಾಲಾ ಬಾಕ್ಸ್ ಅಲ್ಲಿ ಮಸಾಲಾ ಬಾಕ್ಸ್ ಏನ್ ಪ್ರೈಸ್ ಆಗುತ್ತೆ?
ಹಾಂ ಇದು ಇರೋದು 4840 ಇದೆ.
ಓಕೆ,
ಇದು 40% ಆಗುತ್ತೆ.
ಹಾ,
ನಿಮ್ಮ ಚಾನೆಲ್ಗಿಂತ ಬಂದರೆ ನಾವು ಇನ್ನೂ 5% ಎಕ್ಸ್ಟ್ರಾ ಕೊಡ್ತೀವಿ.
ಎಕ್ಸ್ಟ್ರಾ ಕೊಡ್ತೀರಾ ಅಂದ್ರೆ 45 ಕೊಡ್ತೀರಾ. ನಮ್ಮ ಚಾನಲ್ ನೋಡ್ಕೊಂಡು ಯಾರು ಬಂದು ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ಹೇಳಿದ್ರೆ ನೀವು ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಾ.
ಎಸ್, ನಾವು ಇನ್ನೂ 5% ಎಕ್ಸ್ಟ್ರಾ ಕೊಡ್ತೀವಿ.
ಓಕೆ, ಇದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದೇ ಸೈಜ್ ಇರೋದು?
ಹಾಂ, ಇದರಲ್ಲಿ ಇನ್ನೊಂದು 9ದು ಬರುತ್ತೆ.
9 ಬರುತ್ತೆ. ಇದು 6 ಕಂಪಾರ್ಟ್ಮೆಂಟ್ ಇದೆ, 9 ಸಿಗುತ್ತೆ.
ಹಾಂ, ಇದು 6 9ದು ಬರುತ್ತೆ.
ಹಾ, ನಿಮ್ಮ ಹತ್ರ ಸಿಗುತ್ತಾ 9?
ಹಾಂ ಹಾಂ ಎಲ್ಲ ಸಿಗುತ್ತೆ.
ಓಕೆ. ಹಾ ಹಾ,
ಪ್ಲಸ್ ಇದೆಲ್ಲ ಲಡ್ಡು ಬಾಕ್ಸ್ ಹೇಳ್ತಾರೆ.
ಲಡ್ಡು ಬಾಕ್ಸ್. ಓಕೆ.
ಪ್ಲಸ್ ಇದು ಮೇನ್ ಒಕೇಶನ್ ಅಲ್ಲಿ ಗಿಫ್ಟ್ಸ್ ಕೊಡ್ತಾರೆ ಇದರಲ್ಲಿ ಹಾಕಿ.
ಹಾ, ಓಕೆ. ಹಾ, ತುಂಬಾ ಚೆನ್ನಾಗಿದೆ. ಸ್ಟೀಲ್ ಎಲ್ಲ ಗ್ಯಾರಂಟಿನ ಇದು?
ಫುಲ್ ಸ್ಟೀಲ್ ಕಟ್ ಆದ್ರೆ immediate replacement, 5 years warranty.
ಕಟ್ಟಾಗಲ್ಲ? 5 years warranty ಇದೆ. ಹಾ, ಇದೆಲ್ಲ ಏನ್ ವರ್ಕ್ ಅಂತ ಹೇಳ್ತೀರಾ ನೀವು?
ಹಾಂ, ಇದು ಆಂಟಿಕ್ ಅಂತ ಹೇಳ್ತಾರೆ.
ಆಂಟಿಕ್. ಓಕೆ.
ಹಾಂ,
ತುಂಬಾ ಚೆನ್ನಾಗಿದೆ. ಇದೇನ್ ಪ್ರೈಸ್ ಆಗುತ್ತೆ?
ಇದು 1100 ಇದೆ, 40% ಆಗುತ್ತೆ.
ಹಾ
ನಿಮ್ಮ ಚಾನಲ್ ಇಂದ ಬಂದ್ರೆ ಡೈರೆಕ್ಟ್ 45 ಕೊಡ್ತೀವಿ.
ಹಾ, ಓಕೆ. ಹಾ ಸರ್, ಇನ್ನು ಎಷ್ಟು ಸೈಜಸ್ ಅವೈಲೇಬಲ್ ಇದೆ?
ಹಾಂ, ಇದರಲ್ಲಿ 3 ಸೈಜಸ್.
3 ಸೈಜಸ್. ಓಕೆ. ಅದೆಲ್ಲ ಸ್ವಲ್ಪ ಚೆನ್ನಾಗಿದೆ, ಹೈಟ್ ಇದೆ ಬಾಕ್ಸಸ್.
ಇದರಲ್ಲಿ ವಿತ್ ಗ್ಲಾಸ್ ಲಿಡ್ಡು ಬರುತ್ತೆ.
ಹಾ, ಗ್ಲಾಸ್ ಇದು ತುಂಬಾ ಚೆನ್ನಾಗಿದೆ. ಇದೆಲ್ಲ ಯಾವ ಕಂಪ್ನಿದು?
ಇದೆಲ್ಲ ಎಂಬಸಿ.
ಎಂಬೆಸಿ. ಓಕೆ. ಇದ್ರಲ್ಲಿ ಕೂಡ 40% ಡಿಸ್ಕೌಂಟ್ ಸಿಗುತ್ತೆ.
ಹಾಂ,
ಓಕೆ. ಅದು ಹಿಂದ್ಗಡೆ ಒಂದಿದೆ, ಇದು ತುಂಬಾ ಚೆನ್ನಾಗಿದೆ ಕಂಪಾರ್ಟ್ಮೆಂಟ್.
ಇದು 9 ಕಂಪಾರ್ಟ್ಮೆಂಟ್ ಮಸಾಲಾ ಬಾಕ್ಸ್.
ಓಕೆ.
ಇದು ಆಂಟಿಕ್ ಅಲ್ಲಿ ಹೊಸ ಇಂಟೀರಿಯರ್ ಮನೆಯಲ್ಲಿ ಇದ್ರೆ ಅವರೆಲ್ಲ ಇದು ಈ ತರ ತಗೊಂತಾರೆ.
ಹಾ, ಮಾಡ್ಯುಲರ್ ಕಿಚನ್ ಇರೋರೆಲ್ಲ ಈ ತರ ತಗೊಳ್ತಾ ಇದ್ದಾರೆ.
ಮಾಡ್ಯುಲರ್ ಕಿಚನ್ ಎಲ್ಲ ಈ ತರ ತಗೊಂತಾರೆ.
ಹಾ, ಇದೆಷ್ಟು ಪ್ರೈಸ್ ಆಗುತ್ತೆ?
ಇದು 6050 ಇದೆ, ಮೈನಸ್ 40%.
ಹಾ,
ನಿಮ್ ಚಾನೆಲ್ ನಿಂದ ಬಂದ್ರೆ ಇನ್ನ 5% ಎಕ್ಸ್ಟ್ರಾ.
ಎಕ್ಸ್ಟ್ರಾ ಕೊಡ್ತೀರಾ? ಓಕೆ. ಮೈನಸ್ 40% ಅಂದ್ರೆ ಒಂದು 2,500 ಕಮ್ಮಿ ಆಗುತ್ತೆ. ಹಾ, ಓಕೆ.
ಹಾಂ, ಕರೆಕ್ಟ್.
ಇದೆಲ್ಲ ಸ್ಟೀಲ್ ಗ್ಯಾರಂಟಿ ಅಲ್ಲ?
ಹಾಂ, ಫುಲ್ ಸ್ಟೀಲ್ ಕಟ್ ಆದ್ರೆ ಇಮಿಡಿಯೇಟ್ ರಿಪ್ಲೇಸ್ಮೆಂಟ್ ಇದೆ.
ಓಕೆ, ರಿಪ್ಲೇಸ್ಮೆಂಟ್ ಸಿಗುತ್ತೆ. ಓಕೆ. ತುಂಬಾ ಚೆನ್ನಾಗಿದೆ.
ಪ್ಲಸ್
ಇದೆಲ್ಲ ಕಾಪರಾ?
ಇದು ಗೋಲ್ಡ್ ವಿತ್ ಸ್ಟೀಲ್ ಇನ್ಸೈಡ್.
ಹಾ, ಓಕೆ.
ಇದು ನಮ್ದು own brand, Patel Craft ಅಂತ ಹೇಳ್ತಾರೆ ಇದು.
Own brand? ಹಾ, ಪಟೇಲ್ ಕ್ರಾಫ್ಟಾ? ಓಕೆ.
ಹಾ, ನಾವು 30 ಇಯರ್ಸ್ ಇಂದ ಇಲ್ಲಿ ಇದ್ದೀವಿ.
ಹಾ
ಅದಕ್ಕೆ ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಇದ್ರದ್ದು ಎಲ್ಲ.
ಹಾ, ಓಕೆ.
ಇದರಲ್ಲಿ ಸ್ಟೀಲ್ ಪ್ಲೇಟ್ಸ್, ಗ್ಲಾಸಸ್, ಈ ತರ ಆಂಟಿಕ್ ಐಟಮ್ಸ್ ಎಲ್ಲ ಇದೆ ನಮ್ಮ ಹತ್ರ.
ಓಕೆ. ಇದು ಎಷ್ಟು ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು 720 ಇದೆ. ಇದು ಮೈನಸ್ 40% ಆಗುತ್ತೆ.
ಮೈನಸ್ 40% ಡಿಸ್ಕೌಂಟ್ ಕೊಡ್ತೀರಾ. ಇದ್ರಲ್ಲಿ ಒಂದೇ ಸೈಜಾ?
ಹಾ, ಇಲ್ಲ, ಇದ್ರಲ್ಲಿ ಮೂರು ಸೈಜಸ್ ಬರುತ್ತೆ.
3 ಸೈಜ್ ಇದೆ. ಓಕೆ. ಹಾ ಹಾ
ಪ್ಲಸ್ ಇದರಲ್ಲಿ ನಿಮ್ಗೆ ಉದ್ದ ಬೇಕಾ, ಉದ್ದದಲ್ಲಿ ಇದೆ.
ಹಾ, ಉದ್ದನೂ ಸಿಗತ್ತೆ. ಹಾ, ಇದೆಲ್ಲ ವಾಷಿಂಗ್ ಅಲ್ಲಿ ಹೋಗಲ್ವಾ ಈ ಕೋಟಿಂಗ್ ಎಲ್ಲ?
ಇಲ್ಲ, ವಾಷಿಂಗ್ ಹೋಗಲ್ಲ.
ಸ್ಕ್ರಬ್ಬರ್ ಯೂಸ್ ಮಾಡಿದ್ರೆ?
ಇಲ್ಲ, ಸ್ಕ್ರಬ್ ಇದ್ರಲ್ಲಿ ಯೂಸ್ ಮಾಡ್ಬೋದು. ಯಾಕಂದ್ರೆ ಇದು ಗೋಲ್ಡ್ PVD coating ಅಂತ ಹೇಳ್ತಾರೆ ಅದೇ.
ಓಕೆ.
ಬಟ್ ಇದು ಕಲರ್ ಹೋಗಲ್ಲ, ಪ್ಲಸ್ ಫುಡ್ ಗ್ರೇಡ್ ಇದು.
ಫುಡ್ ಗ್ರೇಡ್ ಇದೆಯಾ? ಓಕೆ.
ಎಸ್,
ಒಳಗಡೆ ಎಲ್ಲ ಫುಲ್ ಸ್ಟೀಲ್ ಇದೆ, ಮೇಲ್ಗಡೆ ಮಾತ್ರ PVD coating ಮಾಡಿದ್ದೀರಾ.
ಹಾಂ, ಎಸ್, ಕರೆಕ್ಟ್.
ಓಕೆ. ಇದೊಂದು ಅರ್ಧ ಲೀಟರ್, ಮುಕ್ಕಾಲ್ ಲೀಟರ್ ಇಡ್ಸತ್ತಲ್ಲ, ಮುಕ್ಕಾಲ್ ಕೆಜಿ ಇಡ್ಸತ್ತೆ.
ಹಾಂ ಹಾಂ, ಎಸ್, 100.
ತುಂಬಾ ಚೆನ್ನಾಗಿದೆ. ಅಡುಗೆ ಮನೇಲಿ ಜೋಡಿಸ್ಕೊಳ್ಳೋಕಂತೂ ಅಲ್ಟಿಮೇಟ್ ಆಗಿದೆ ಎಲ್ಲಾನು.
ಹಾಂ,
ಇದೇನ್ ಪ್ರೈಸ್ ಆಗುತ್ತೆ ಉದ್ದ ಡಬ್ಬ?
ಇದು 750 ಇದೆ, ನಿಮಗೆ 40% ಆಗುತ್ತೆ.
750, 40% ಆಫ್ ಇದೆ. ಓಕೆ.
ಎಸ್.
ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಒಂದೇ ಸೈಜಾ, ಇನ್ನೂ ಸೈಜಸ್ ದೊಡ್ಡದೆಲ್ಲ ಸಿಗುತ್ತಾ?
ಹಾಂ, ಇಲ್ಲ, ಇದ್ರಲ್ಲಿ ಎಲ್ಲ ಸೈಜಸ್ ಸಿಗುತ್ತೆ.
ಸಿಗುತ್ತಾ? ಒಂದು 10 ಕೆಜಿ ಡಬ್ಬ, 10 ಕೆಜಿ ಡಬ್ಬ ಅಂದ್ರೆ ಒಂದು ಅರ್ಧ ಕೆಜಿ ಡಬ್ಬದಿಂದ 10 ಕೆಜಿ ಡಬ್ಬದವರೆಗೂ ನಿಮ್ಮ ಹತ್ರ ಸಿಗುತ್ತೆ.
ಹಾಂ, ಎಸ್, ಸಿಗುತ್ತೆ. ಎಸ್, 10 ಕೆಜಿ ತನಕ ಸಿಗುತ್ತೆ. ಎಸ್,
ಓಕೆ. ಎಲ್ಲ ಕೋಟಿಂಗ್ ಇದೆ, ಇದೇ ತರ ಇರುತ್ತೆ.
ಎಲ್ಲ ಕೋಟಿಂಗ್. ಎಸ್.
ತುಂಬಾ ಚೆನ್ನಾಗಿದೆ.
ಇನ್ನೊಂದು ಇದರಲ್ಲಿ ನಮ್ಮ ಹತ್ರ ಇನ್ನೊಂದು ಒಂದು ವೆರೈಟಿ ಇದೆ. ಇದು ನಿಮ್ಮ modular kitchen red colour, green colour, blue, black, silver ಯಾವ ಥರ ಇದ್ರೂ ನಿಮಗೆ ಆ ಕಲರ್ ಬೇಕಂದ್ರೆ ಪರ್ಟಿಕ್ಯುಲರ್ ಆ ಕಲರ್ದೇ ನಾವು ಪೂರ್ತಿ ಸೆಟ್ ಮಾಡಿಕೊಡ್ತೀವಿ.
ಮಾಡ್ಕೊಡ್ತೀರಾ? ನಮ್ ಕಿಚನ್ ಯಾವ ಕಲರ್ ಇದೆ ಫಿನಿಶಿಂಗ್ ಎಲ್ಲ ಆ ಕಲರ್ಗೆ ನೀವು ಮ್ಯಾಚ್ ಮಾಡಿ ಕೊಡ್ತಿದ್ದೀರಾ.
ಹಾಂ ಹಾಂ, ನಿಮ್ಗೆ ಎಸ್, ಇವಾಗ ನಿಮ್ಮದು ರೆಡ್ ಆ್ಯಂಡ್ ವೈಟ್ ಇದೆ, ನಿಮಗೆ ಡಬ್ಬ ರೆಡ್ ಬೇಕಾ, ನಾವು ಪೂರ್ತಿ ಸೆಟ್ ನಿಮಗೆ ರೆಡ್ ಅಲ್ಲಿ ಕಲರ್ ಮಾಡ್ಕೊಡ್ ಎಲ್ಲ ಸೈಜಸ್ಸು.
ತುಂಬಾ ಚೆನ್ನಾಗಿದೆ. ಓಕೆ. ಇವಾಗ ನಮ್ಮ ಕಿಚನ್ ಅಲ್ಲೆಲ್ಲ ಬ್ಲೂ ಕಲರ್ ಮಾಡ್ಸತ್ತೀವಿ ಫಿನಿಶಿಂಗ್ ಎಲ್ಲ, ಅದೇ ಕಲರ್ ಮಾಡ್ಕೊಡ್ತೀರಾ?
ಹಾಂ ಹಾಂ, ಮಾಡ್ಕೊಡ್ತೀವಿ.
ಓಕೆ. ಇವಾಗ ಎಷ್ಟು ಕೆಜಿಯಿಂದ ಎಷ್ಟು ಕೆಜಿವರೆಗೂ ಸಿಗತ್ತೆ ಇದು?
ಇದರಲ್ಲಿ ಎಲ್ಲ KG starting from 350 ml to 10 kgs ತನಕ ನಿಮಗೆ ಸಿಗುತ್ತೆ.
ಇದಲ್ಲೆಲ್ಲ ರೌಂಡೇ ಬರೋದು, ಸ್ಕ್ವೇರ್ ಬರುತ್ತಾ?
ಹಾಂ, ಇಲ್ಲ, ರೌಂಡ್ ರೌಂಡ್.
ರೌಂಡ್ ಬರುತ್ತೆ. ಓಕೆ.
ಇದರಲ್ಲಿ ಓವಲ್ಲು ಬರುತ್ತೆ.
ಓವಲ್ ಬರುತ್ತಾ?
ಎಸ್, ಬ್ರ್ಯಾಂಡ್ದು.
ಓಕೆ. ಕೋಕೋನಟ್ ಬ್ರ್ಯಾಂಡಾ?
ಹಾಂ,
ಓಕೆ. ಇದೇನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಚಿಕ್ಕದು?
ಇದು 438 ಇದೆ. ಇದು ನಿಮಗೆ 35% ಆಗುತ್ತೆ.
ಓಕೆ.
ಇದು ಹೊಸ ಐಟಮ್ ಬಂದಿದೆ, ಬೇಬಿ ಕೆನಿಸ್ಟರ್ ಅಂತ ಹೇಳ್ತಾರೆ.
ಓಕೆ.
ಮೇನ್ಲಿ ಚಿಕ್ಕ ಚಿಕ್ಕ ಐಟಮ್ ಏನಾದ್ರು ಮನೆಯಲ್ಲೆಲ್ಲ ದೊಡ್ಡ ಡಬ್ಬ ಇದ್ರೆ ಕೆಲವು ಚಿಕ್ಕ ಐಟಮ್ ಟ್ರಾವೆಲಿಂಗ್ಗೋಸ್ಕರ ಯೂಸ್ ಆದ್ರೆ ಸಾಲ್ಟ್ ಹಾಕ್ಬಿಟ್ಟು ತಗೊಂಡು ಹೋಗೋಕೆ, ಶುಗರ್ ಎಲ್ಲ ತಗೊಂಡು ಹೋಗೋಕೆ.
ಮಸಾಲಾ ಬಾಕ್ಸ್. ಹೌದು. ಇಲ್ಲಾಂದ್ರೆ ಸ್ಪೈಸಸ್, ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲ ಹಾಕಿಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ.
ಹಾಂ ಹಾಂ, ಎಸ್. ಹಾಂ, ಮೇನ್ಲಿ ಇದು ಟ್ರಾವೆಲಿಂಗ್ ಪರ್ಪಸ್ ಜಾಸ್ತಿ ತಗೊಂಡು ಹೋಗ್ತಾರೆ. ಲೈಕ್ ಸ್ವಲ್ಪ ಕ್ವಾಂಟಿಟಿ ಹಾಕಿ ತಗೊಂಡು ಹೋಗ್ತಾರೆ. ಇದರಲ್ಲಿ ಸೈಜ್ ಹಾಂ ಹಾಂ ಫುಲ್ ಎಸ್, ಏರ್ ಟೈಟ್ ಇದೆ.
ಇದು ಏರ್ ಟೈಟ್ ಇದೆಯಾ? ಮುಚ್ಚಳ ಕೊಡಿ, ಮುಚ್ಚಳ ನೋಡೋಣ ಕೊಡಿ. ಏರ್ ಟೈಟ್ ಇದೆಯಾ? ತುಂಬಾ ಟೈಟ್ ಇದೆ ನೋಡಿ ಮುಚ್ಚಳ ಎಲ್ಲ, ತುಂಬಾ ಚೆನ್ನಾಗಿದೆ ಡಬ್ಬ. ಇದೆ ನೋಡಿ. ಇದು ಒಟ್ಟು 3 ಸೈಜಾ?
ಹಾಂ, ಇದು ಮೂರು ಸೈಜ್ ಸಿಗುತ್ತೆ ಇದರಲ್ಲಿ.
ಓಕೆ. ಚೆನ್ನಾಗಿದೆ. ಅದ್ರಲ್ಲಿ ಡಿಸೈನ್ಸು ಬೇರೆ ಬೇರೆ ಇದೆಯಾ ಮೇಲೆ?
ಹಾಂ ಹಾಂ, ಇದರಲ್ಲಿ ಬೇರೆ ಮೇಲೆ ಗ್ಲಾಸ್ ಲಿಡ್ ಬೇಕಾ, ಗ್ಲಾಸ್ ಲಿಡ್ಡು ಸಿಗುತ್ತೆ.
ಓಕೆ, ಚೆನ್ನಾಗಿದೆ.
ಇದರಲ್ಲಿ ಚಿಕ್ಕದು, ದೊಡ್ಡದು, ರೌಂಡ್ ಎಲ್ಲ ಟೈಪ್. ಇದು ಉದ್ದ ಇದೆ. ಇದ್ರಲ್ಲಿ ರೌಂಡ್ ರೆಗ್ಯುಲರ್ ಡಬ್ಬಿ ತರ ಬೇಕಾ, ಡಬ್ಬಿ ತರನು ಸಿಗುತ್ತೆ.
ಓಕೆ, ತೋರಿಸಿ ಅದೆಲ್ಲ ನೋಡೋಣ.
ಹಾಂ, ಅದು ಬೇಕಂತ. ಇದು ಹಾರಿಸನ್ ಬ್ರ್ಯಾಂಡು. ಇದು ನಿಮಗೆ ಉದ್ದ ಅಲ್ಲಿ ಬರುತ್ತೆ.
ಓಕೆ.
ಎಲ್ಲ 1 2 3 ಮೂರು ಸೈಜಸ್ ಸಿಗುತ್ತೆ ಇದರಲ್ಲಿ. ಇದು ಮೇಲೆ ಸ್ಟೀಲ್ ಲಿಡ್ ಇದೆ, ಇದು ಗ್ಲಾಸ್ ಲಿಡ್.
ಇದು ಗ್ಲಾಸ್ ಲಿಡ್ ಇರೋದು.
ಹಾಂ,
ಓಕೆ. ಒಂದ್ ನಿಮಿಷ.
ಇದು ಗ್ಲಾಸ್ ಲಿಡ್ ಇದೆ, ಅದು ಸ್ಟೀಲ್ ಲಿಡ್ ಬರುತ್ತೆ.
ಹಾಂ
ಇವಾಗ ಈ ಗ್ಲಾಸ್ ಲಿಡ್ ಅಲ್ಲಿ ನಿಮ್ಗೊಂದು 10 ಕೆಜಿ ಬೇಕು ಅಂದ್ರೆ ಸಿಗುತ್ತೆ.
ಹಾಂ, ಎಸ್ ಸಿಗತ್ತೆ, ಎಸ್ ಸಿಗತ್ತೆ.
ಒಂದು 100 ಗ್ರಾಮ್ಸ್ ಇಂದ 10 ಕೆಜಿ ವರೆಗೂ ಸಿಗುತ್ತೆ. ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಹಾಂ, ಇದು ನಿಮಗೆ ಆಗುತ್ತೆ 325 rupees.
325.
ಹಾಂ, ಇದರಲ್ಲಿ ನಿಮಗೆ 25% ಡಿಸ್ಕೌಂಟ್ ಸಿಗುತ್ತೆ.
25% ಡಿಸ್ಕೌಂಟ್ ಇದೆ. ಆರಿಜಾನ್ ಬ್ರ್ಯಾಂಡ್ ಅಲ್ಲಿ 25% ಡಿಸ್ಕೌಂಟ್ ಇದೆ.
ನಿಮ್ಮ ಕಡೆಯಿಂದ ಬಂದರೆ ನಾವು ನಿಮಗೆ ಇನ್ನೂ ಎಕ್ಸ್ಟ್ರಾ 10% ಕೊಡ್ತೀವಿ.
5%, 10% ಕೊಡ್ತೀರಾ?
ಹಾಂ,
ಓಕೆ. ಇವೆಲ್ಲ ಗ್ಲಾಸ್ ಹೊಡೆದೋಗುತ್ತಾ ಇಂದ ಅಕ್ರಲಿಕ್ ಇದೆ?
ಇಲ್ಲ ಇಲ್ಲ, ಇದು ಅಕ್ರಾಲಿಕ್, ಇದು ಹೊಡೆದೋಗಲ್ಲ.
ಒಡಿಯಲ್ಲ. ಓಕೆ. ಹಾ, ಸೀತ್ರು ಡಬ್ಬಗಳಿವೆಲ್ಲ ತುಂಬಾ ಚೆನ್ನಾಗಿದೆ.
ಹಾಂ,
ಹಾ
ಬೈ ಸೈನ್ಸ್ ಇದು ಕಟ್ ಏನಾದ್ರು ಆದರೆ ನಾವು ರಿಪ್ಲೇಸ್ಮೆಂಟ್ ಮಾಡೋ ಕೊಡ್ತೀವಿ. ಬರೀ ಕ್ಯಾಪು ಸಿಗುತ್ತೆ.
ಹಾ ಹಾ, ಬರೀ ಕ್ಯಾಪ್ ಸಿಗತ್ತಾ?
ಎಸ್
ಇವಾಗ ನಮ್ ಡಬ್ಬ ಹಾಳಾಗಿದ್ರೆ ಇದು ನೀವು ಇದು ಮುಚ್ಚಳ ಇರಲ್ಲ, ಇದಕ್ಕೆ ಕ್ಯಾಪ್ ಸಿಗತ್ತೆ.
ಎಸ್, ಕ್ಯಾಪ್ ಸಿಗುತ್ತೆ, ಎಕ್ಸ್ಟ್ರಾ ಕ್ಯಾಪ್ ಸಿಗುತ್ತೆ.
ಎಕ್ಸ್ಟ್ರಾ ಕ್ಯಾಪ್ ಕೂಡ ಸಿಗತ್ತೆ ನಿಮ್ಮ ಹತ್ರ. ಓಕೆ. ಹಾ, ಇದೆಲ್ಲ ಯಾವ ತರ ಬಾಕ್ಸಸ್?
ಇದು ಎಲ್ಲ ಮನೆಯಲ್ಲಿ ಕಿಚನ್ ಗೋಸ್ಕರ ಎಲ್ಲ ಸೆಟ್ ಮಾಡೋಕ್ಕೆ ಎಲ್ಲ ಡಬ್ಬ ಎಲ್ಲ ಅವಲಕ್ಕಿ ಇದು ಅದು ಎಲ್ಲ ಸ್ಪೈಸ್ ಬಾಕ್ಸ್ ಎಲ್ಲ ಹಾಕೋತಾರೆ.
ಹ್ಮ್ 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 ಓಕೆ.
ಇದರಲ್ಲಿ ಎಲ್ಲ ಸೈಜಸ್ ಸಿಗುತ್ತೆ. ಸ್ಟಾರ್ಟಿಂಗ್ ಫ್ರಮ್ 300 ml ಇಂದ ನಿಮಗೆ 10 kg ತನಕ ಸಿಗುತ್ತೆ.
ಹ್ಮ್ ಓಕೆ. ಹಾ, ಇದು ಯಾವ ಕಂಪ್ನಿದು?
ಇದು Embassy brand.
Embassy brand. Okay. Air tight ಇದೆಯಾ ಇದೆಲ್ಲ? ಏರ್ ಟೈಟ್ ಇದೆ.
ಹಾಂ ಹಾಂ, ಇದೆಲ್ಲ Air tight. S, plus ಇದ್ರದ್ದು ಕಟ್ ಗ್ಯಾರಂಟಿ ಇರುತ್ತೆ.
ಹ್ಮ್ ಹ್ಮ್
ಬೇರೆ ಯಾವ ಕಂಪ್ನಿಯವ್ರದ್ದು ಕಟ್ ಗ್ಯಾರಂಟಿ ಕೊಡಲ್ಲ.
ಓಕೆ
ಈ ಬ್ರ್ಯಾಂಡಲ್ಲಿ ಏನಾದ್ರು ನಿಮಗೆ ಕಟ್ ಗೇಟ್ ಆದರೆ ಇಮಿಡಿಯೇಟ್ ರಿಪ್ಲೇಸ್ಮೆಂಟ್ ಸಿಗುತ್ತೆ.
ಓಕೆ.
ಪ್ಲಸ್ 10 years warranty ಸಿಗುತ್ತೆ.
10 ಇಯರ್ಸ್ ವಾರಂಟಿ ಇದೆ.
ಎಸ್, ಪ್ಲಸ್ ಇದರಲ್ಲಿ ಇವಾಗ 25% ಡಿಸ್ಕೌಂಟ್ ರೆಗ್ಯುಲರ್ ಇದೆ. ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ ನಾವು ಇನ್ನೂ 10% ಎಕ್ಸ್ಟ್ರಾ ಕೊಡ್ತೀವಿ.
ಓಕೆ, 10% ಕೊಡ್ತೀರಾ ಅಂದ್ರೆ 35 ಆಯ್ತು ನೀವು ಹೇಳ್ತಿರೋದು.
ಹಾಂ, 35% ಆಯಿತು, 10 ಆಯಿತು.
25 ಪ್ಲಸ್ 10 ಆಯ್ತು. ಓಕೆ. ಹಾ, ಓಕೆ.
ಎಸ್, ಇದರಲ್ಲಿ ಎಲ್ಲ ಸೈಜಸ್. ಇದರಲ್ಲಿ 10 kg, ಇದಕ್ಕಿಂತ ದೊಡ್ಡ ಬೇಕಂದ್ರೆ ಆಲ್ಮೋಸ್ಟ್ 50 kgs ತನಕ, 50 kgs ತನಕನೂ ನಮ್ಮ ಹತ್ರ ಡಬ್ಬ ರೆಡಿ ಸಿಗುತ್ತೆ.
50 kg ಹಾ ಸಿಗುತ್ತೆ, ರೆಡಿ ಸಿಗತ್ತೆ. ಓಕೆ, ಇವಾಗ ಬಂದ್ರೆ ನೀವು ಇಮಿಡಿಯೇಟ್ ಕೊಡ್ತೀರಾ? ಹಾ, ಓಕೆ.
ಎಸ್, ಇಮಿಡಿಯೇಟ್ ಕೊಡ್ತೀವಿ.
ಚೆನ್ನಾಗಿದೆ ಪ್ರಾಡಕ್ಟ್ಸ್ ಎಲ್ಲ ನಿಮ್ಮ ಹತ್ರ ತುಂಬಾ ಚೆನ್ನಾಗಿದೆ.
ಇದು ಕಾಫಿ ಮೇಕರ್ ಅಂತ ಹೇಳ್ತಾರೆ.
ಹಾ,
ಇದು ನಿಮಗೆ ಮೇನ್ಲಿ ಹೋಟೆಲ್ಸ್ಗೆಲ್ಲ ಇದು ಯೂಸ್ ಮಾಡ್ತಾರೆ.
ಓಕೆ.
ಇದು ವಿತ್ ಇಲ್ಲಿ ಟ್ಯಾಪ್ ಬರುತ್ತೆ. ಟ್ಯಾಪ್ ಇಂದ ಎಸ್ ಮಾಡಿದ್ರೆ ಡೈರೆಕ್ಟ್ ಡಿಕಾಷನ್ ಬರುತ್ತೆ.
ಟ್ಯಾಪ್ ಬರುತ್ತಾ? ಓಕೆ. ಹಾ, ಇದು ಫುಲ್ ಸ್ಟೀಲ್ ಇದೆ ಅಲ್ಲ?
ಹಾಂ ಹಾಂ, ಇದು ಫುಲ್ ಸ್ಟೀಲ್ ಇದೆ.
ಓಕೆ. ಇದು ಮನೆಗೆ ಯೂಸ್ ಮಾಡ್ಬೋದಾ? ಒಂದು ಜಾಯಿಂಟ್ ಫ್ಯಾಮಿಲಿ ಒಂದು 10 ಜನ ಇದ್ರೆ ಅವರು ತಗೊಂಡ್ ಹೋಗ್ಬೋದಲ್ಲ?
ಹಾಂ ಹಾಂ, ಎಸ್ ಎಸ್, ತಗೊಂಡು ಹೋಗ್ಬೋದು.
ಒಂದು 1 ಲೀಟರ್ ಇಡ್ಸತ್ತಾ? 1 litre decoction at a time ಮಾಡ್ಕೊಳ್ಬೋದು.
ಹಾಂ, ಇದು 1 litre. ಎಸ್, ಮಾಡ್ಬೋದು.
ಚೆನ್ನಾಗಿದೆ. ಇದು ಯಾವ ಕಂಪ್ನಿ ಇದು?
ಹಾಂ, ಇದು ಮರ್ಕ್ಯೂರಿ ಅಂತ ಹೇಳ್ತಾರೆ.
ಓಕೆ.
ಇಲ್ಲಿ ಮೇನ್ಲಿ ಇದು ಹೋಟೆಲ್ಸು ಇಲ್ಲಾಂದ್ರೆ ದೊಡ್ಡ ಮನೆಯಲ್ಲಿ ಮೆಂಬರ್ಸ್ ಜಾಸ್ತಿ ಇದ್ರೆ ಅವರು ಈ ತರ ತಗೊಂಡು ಹೋಗ್ತಾರೆ. ಇದರಲ್ಲಿ ನಿಮಗೆ ಎಲ್ಲ ಸೈಜ್ ಸಿಗುತ್ತೆ. ಸ್ಟಾರ್ಟಿಂಗ್ 1 ಕಪ್ ಇಂದ ಸಿಗುತ್ತೆ, ಅರೌಂಡ್ 10 ಕಪ್ಸ್ ತನಕ ಸಿಗುತ್ತೆ. ನಾನು ತೋರಿಸ.
10. ಇವಾಗ ಟ್ಯಾಪ್ ಅಂತ ಹೇಳಲ್ಲ, ನೀವೇ ಹಾಕೊಡ್ತೀರಾ?
ಹಾಂ, ನಾವೇ ಹಾಕೊಡ್ತೀವಿ.
ನಿಮ್ಮ ಹತ್ರ ಇದೆಯಾ ಇವಾಗ ಇದಕ್ಕೆ ಸೂಟೇಬಲ್ ಟ್ಯಾಪ್?
ಎಸ್, ಇದೆ, ಸೂಟೇಬಲ್ ಟೈಪ್ ಇದೆ.
ಓಕೆ. ಹಾ, ಓಕೆ. ಇದು ಸ್ಮಾಲ್ ಸ್ಮಾಲ್ ಕ್ಯಾಟ್ರಿಂಗ್ ಮಾಡೋರು ಕೂಡ ಉಪಯೋಗಕ್ಕೆ ಬರುತ್ತೆ.
ಇನ್ನೊಂದು, ಎಸ್, ಇನ್ನೊಂದು ಡೈರೆಕ್ಟ್ ಸೆಲ್ ಅಲ್ಲಿ ಎಲ್ಲ ಪ್ರದೀಪ್ ಬ್ರ್ಯಾಂಡ್ದು ಕಾಫಿ ಮೇಕರ್ ಎಲ್ಲ ಯೂಸ್ ಮಾಡಿದ್ರೆ ಅದು ನಾವು ಮಾಡ್ತೀವಿ.
ಹಾ ಹಾ, ಅದು ಇದೆಯಾ ನಿಮ್ಮ ಹತ್ರ? ಓಕೆ.
ಎಸ್,
ಹಾ, ಓಕೆ. ಇವಾಗ ಇದ್ರಲ್ಲಿ ಹೇಳಿದ್ರೆ ನೀವೊಂದು 10 ಲೀಟರ್ ವರೆಗೂ ಸಿಗುತ್ತೆ, ಹೋಟೆಲ್ಗೂ ಸಿಗುತ್ತೆ, ಮನೆಗೂ ಸಿಗುತ್ತೆ ಅಂತ ಹೇಳಿದ್ದೀರಾ.
ಮನೆ ನೋಡ್ಬೇಕಾ, ಇನ್ನ ಇಲ್ಲಿ ಇದೆ.
ಹಾ, ಓಕೆ.
ಇದು ಡಬ್ಬ ನೋಡಿ. ಇದು ಥ್ರೆಡಿಂಗ್ ಡಬ್ಬ ಅಂತ ಹೇಳ್ತಾರೆ.
ಇದು ತುಂಬಾ ಚೆನ್ನಾಗಿದೆ. ಥ್ರೆಡ್ಡಿಂಗ್ ಬಾಕ್ಸಸ್ ಇವೆಲ್ಲ. ತುಂಬಾ ಚೆನ್ನಾಗಿದೆ.
ಇದರಲ್ಲೂ ಮೇಲೆ ಆಂಟಿಕ್ ಡಿಸೈನ್ ಮಾಡಿದ್ದಾರೆ.
ಮಾಡಿದಾರೆ, ಹೌದು.
ಇದು ತುಂಬಾ ಒಳ್ಳೆ ಪ್ರಾಡಕ್ಟ್, ಪೂರ್ತಿ premium steel, Embassy brand.
Embassy brand ಇದೆಲ್ಲ. ಓಕೆ.
ಇದರಲ್ಲೂ 25% ಇದೆ. ಪ್ಲಸ್ ನಿಮ್ ಕಡೆ ಚಾನೆಲ್ ಇಂದ ಬಂದ್ರೆ ಇನ್ನ 10% ನಾವು ಎಕ್ಸ್ಟ್ರಾ ಕೊಡ್ತೀವಿ.
ಎಕ್ಸ್ಟ್ರಾ ಕೊಡ್ತೀರಾ. ತುಂಬಾ ಚೆನ್ನಾಗಿದೆ. ಯೂಶಲಿ ಥ್ರೆಡ್ಡಿಂಗ್ ಬಾಕ್ಸಸ್ ಅಲ್ಲಿ ಪ್ಲೈನ್ ನೋಡಿದ್ವಿ ಇಷ್ಟು ದಿವಸ, ಇವಾಗ ಡಿಸೈನ್ಸ್ ಕೂಡ ಬಂದಿದೆ.
ಡಿಸೈನ್ ಬಂದಿದೆ. ಪ್ಲಸ್ ಇದು ಪ್ರೀಮಿಯಂ ಬರುತ್ತೆ. ಥ್ರೆಡಿಂಗ್ ಅಲ್ಲಿ ಎಲ್ಲ ಸ್ವಲ್ಪ ಕಮ್ಮಿ ಕ್ವಾಲಿಟಿ ಬರುತ್ತೆ.
ಕಮ್ಮಿ ಕ್ವಾಲಿಟಿ, ಹೌದು.
ಈ ಬ್ರ್ಯಾಂಡ್ ಅವರು ತುಂಬಾ ಒಳ್ಳೇದ್ ಮಾಡಿದ್ದಾರೆ.
ಹೌದು, ಹಾ.
ಪೂರ್ತಿ ಪ್ರೀಮಿಯಂ ಸ್ಟೀಲು, ಎಲ್ಲ ಕಟ್ ಎಲ್ಲ ಗ್ಯಾರಂಟಿ ಇರುತ್ತೆ.
ಓಕೆ. ಯೂಶಲಿ ನಾವೇ ನೋಡಿರ್ಲಿಲ್ಲ ಇದನ್ನ.
ಇದ್ರಲ್ಲಿ ಎಲ್ಲ ಸೈಜಸ್ ಇರುತ್ತೆ.
ಡಬ್ಬ ತುಂಬಾ ಚೆನ್ನಾಗಿದೆ. ನಾವು ತುಂಬಾ ಕಡೆ ಮಾಡಿದ್ವಿ ವಿಡಿಯೋ ಎಲ್ಲ, ಬಟ್ ಫಸ್ಟ್ ಟೈಮ್ ಈ ತರ ಥ್ರೆಡ್ಡಿಂಗ್ ಡಬ್ಬದಲ್ಲಿ ಈ ತರ ಡಿಸೈನ್ಸ್ ನೋಡ್ತಾ ಇರೋದು.
ಇದು ಸ್ಟಾರ್ಟಿಂಗ್ ಫ್ರಮ್ 250 ml ಇಂದ ಬರುತ್ತೆ. 250, 500, 750, 1000 ml ತನಕ ಇದ್ರಲ್ಲಿ ಬರುತ್ತೆ.
ಇದು ಸ್ಟಾರ್ಟಿಂಗ್ ಸೈಜ್.
ಇದು ಸ್ಟಾರ್ಟಿಂಗ್ ಸೈಜ್. ಎಲ್ಲಕ್ಕಿಂತ ದೊಡ್ಡ ಬೇಕಂದ್ರೆ ಇದು ನೋಡಿ.
ಇದೊಂದು 2 ಕೆಜಿ ಇಡ್ಸತ್ತಲ್ಲ?
ಇಲ್ಲ, ಇದು 1 1.5 ಕೆಜಿ.
1.5 ಕೆಜಿ ಇಡ್ಸತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸಾಂಬಾರ್ ತಗೊಂಡೋಗೋದಕ್ಕಿರ್ಬೋದು ಅಥವಾ ಅಡಿಗೆ ಮನೆಯಲ್ಲಿ ಶುಗರ್ ಎಲ್ಲ ಸ್ಟೋರ್ ಮಾಡ್ಕೊಳ್ಳೋಕೆ ಚೆನ್ನಾಗಿದೆ ಇದು. ಸ್ಟೀಲ್ ಎಲ್ಲ ಗ್ಯಾರಂಟಿ ಇದೆಯಾ?
ಫುಲ್ ಸ್ಟೀಲ್ ಗ್ಯಾರಂಟಿ ಇದೆ.
ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು 1370 ಇದೆ. 25% ಆಗುತ್ತೆ. ಪ್ಲಸ್ ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಇನ್ನ ನಾವು 10% ಎಕ್ಸ್ಟ್ರಾ ಕೊಡ್ತೀವಿ.
ಎಕ್ಸ್ಟ್ರಾ ಕೊಡ್ತೀರಾ? Thank you. ಇಷ್ಟು ಸೈಜಸ್ ಸಿಗುತ್ತೆ ಇದರಲ್ಲಿ. ಈ ತರ ಡಿಸೈನ್ ಥ್ರೆಡ್ಡಿಂಗ್ ಬಾಕ್ಸಸ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಇವಾಗ ಒಂದು 20 ಪೀಸ್ ಬೇಕು ಅಂದ್ರೆ ನಮಗೆ ಒಂದು ಶೆಲ್ಫ್ಗೆ ಎಲ್ಲ ತರಿಸ್ಕೊಡ್ತೀರಾ?
ಎಸ್, ಇಮಿಡಿಯೇಟ್ ರೆಡಿ ಸಿಗುತ್ತೆ.
ಇಮಿಡಿಯೇಟ್ ರೆಡಿ ಇರುತ್ತೆ.
ವಿತ್ ಇನ್ 10 ಮಿನಿಟ್ಸ್ ಅಲ್ಲಿ ನಾನು ನಿಮಗೆ ಕೊಟ್ಬಿಡ್ತೀವಿ.
ಡೆಲಿವರಿ ಕೊಡ್ತೀರಾ? ಓಕೆ.
99% ಸ್ಟಾಕ್ ಇರುತ್ತೆ. ಬೈ ಚಾನ್ಸ್ ಇಲ್ಲ ಅಂದ್ರೂ ನಾವು 10-15 ಮಿನಿಟ್ಸ್ ಅಲ್ಲಿ ಇಮಿಡಿಯೇಟ್ ತಂದು ಕೊಡ್ತೀವಿ.
ಓಕೆ. ಇವಾಗ ಮಾಡ್ಯುಲರ್ ಕಿಚನ್ಗೆ ಜೋಡಿಸ್ಕೊಳ್ಬೇಕು, ಹೊಸದಾಗಿ ಮನೆ ಕಟ್ಟಿರ್ತಾರಲ್ಲ ಅಂತವ್ರಿಗೆ ಒಂದು 10 piece, 20 piece at a time ಬೇಕಾಗತ್ತೆ.
S, 100 piece ಬೇಕಂದ್ರೂ ರೆಡಿ ಸಿಗುತ್ತೆ.
100 ಪೀಸು ಸಿಗತ್ತೆ ನಿಮ್ಮ ಹತ್ರ.
ಎಸ್.
ತುಂಬಾ ಚೆನ್ನಾಗಿದೆ. ಎಲ್ಲ ಬಾಕ್ಸಸ್ ತುಂಬಾ ಚೆನ್ನಾಗಿದೆ. ಇನ್ಯಾವ ತರ ಇದೆ ಹೊಸ ತರ ಬಾಕ್ಸಸ್ ನಿಮ್ಮ ಹತ್ರ? ಇದೆಲ್ಲ ಓವಲ್ ಕಂಟೈನರ್ಸ್. ಇದು ಯಾವ ಕಂಪ್ನಿ?
ಇದು JBL.
JVL brand ಇದೆಲ್ಲ.
ಇದರಲ್ಲಿ ಸ್ಟಾರ್ಟಿಂಗ್ 1, 2, 3 ಮೂರು ಸೈಜ್ ಬರುತ್ತೆ.
ಓಕೆ.
ಇನ್ನೊಂದು ಬೇಬಿ ಇದರಲ್ಲೂ ಬರುತ್ತೆ, ಅದು 0 ನಂಬರು. ಅಂದ್ರೆ ವಿತ್ ಸೀತ್ರು ಕಾಣಿಸುತ್ತೆ. ಇನ್ನು ನಿಮ್ಗೂ ಈ ಟೈಪ್ ಬೇಕಂದ್ರೆ ಈ ಟೈಪು ಇದೆ.
ಸೆಮಿ ಸೀತ್ರು ಇದೆಲ್ಲ. ಓಕೆ.
ಎರಡು ಟೈಪು ನಿಮ್ಗೆ ಸಿಗುತ್ತೆ.
ಏನ್ ಪ್ರೈಸ್ ಆಗುತ್ತೆ ಫಸ್ಟ್ ಒಂದು ತೋರಿಸಿದ್ದು?
ಇದು 950 ಇದೆ. ನಿಮ್ಗೆ 30% ಡಿಸ್ಕೌಂಟ್ ಆಗುತ್ತೆ.
ಓಕೆ. ಓಕೆ. ಇದು ಇನ್ನೊಂದು ತೋರಿಸಿದ್ರಲ್ಲ ಅದು?
ಇದು 1100 ಇದೆ.
ಓಕೆ.
ಇದು ನಿಮ್ಗೆ 30% ಡಿಸ್ಕೌಂಟ್ ಆಗುತ್ತೆ.
ಓಕೆ.
ಇದು ಚೆನ್ನಾಗಿದೆ ನೋಡಿ ಇದು.
ಇದು ಓವಲ್ ಡಬ್ಬ.
ಇದು ತುಂಬಾ ಚೆನ್ನಾಗಿದೆ ಇದು.
ಇದರಲ್ಲೂ 1, 2, 3 ಮೂರು ಸೈಜ್ ಬರುತ್ತೆ.
ಮೂರ್ ಸೈಜ್ ಸಿಗುತ್ತಾ?
Full premium steel, full ಹೆವಿನೂ ಇದೆ.
ಹೆವಿ ಇದೆ.
ಮಾಡ್ಯುಲರ್ ಕಿಚನ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದೇನ್ ಪ್ರೈಸ್ ಆಗುತ್ತೆ?
ಇದು 950 ಇದೆ, ನಿಮ್ಗೆ 30% ಡಿಸ್ಕೌಂಟ್ ಆಗುತ್ತೆ.
ಯಾವ ಬ್ರ್ಯಾಂಡ್ ಇದು?
ಇದು ಗ್ಯಾಸಲ್.
ಗ್ಯಾಸೆಲ್. ಓಕೆ ಓಕೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಒಟ್ಟು ನಾಲ್ಕು ಮೂರ್ ಸೈಜ್ ಸಿಗುತ್ತೆ ಅಂತ ಹೇಳಿದ್ರಿ.
ಮೂರ್ ಸೈಜ್ ಸಿಗುತ್ತೆ.
ಓಕೆ.
ಇನ್ನೊಂದು ಇದರಲ್ಲಿ ಸೀತ್ರೂನು ಇದೆ. ಇದು ಮುಂದೆ ಕಾಣಿಸೋ ತರ ಸೀತ್ರೂನು ಇದೆ. ಇದರಲ್ಲೂ ಎಲ್ಲಾ ಸೈಜ್ ಸಿಗುತ್ತೆ. ಇದು ನಿಮ್ಗೆ 250 ml ಇಂದ 10 kg ತನಕ ವಿತ್ ಸೀತ್ರು ಸಿಗುತ್ತೆ.
ವಿತ್ ಸೀತ್ರು.
ಮತ್ತೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಅಷ್ಟು ಸಿಗುತ್ತೆ. 10 ಪೀಸ್, 20 ಪೀಸ್, 50 ಪೀಸ್, ಎಲ್ಲಾ ಸೈಜ್ ಅಲ್ಲಿ ಎಲ್ಲ ನಂಬರ್ ಸಿಗುತ್ತೆ ನಿಮ್ಗೆ.
ಇಲ್ಲಿ ಹೊರಗಡೆಯಿಂದ ಮಾಡಿದ್ದೀರಾ ಇದನ್ನ?
ಇದು ಹೊರಗಡೆಯಿಂದ ಮಾಡಿದ್ದೀವಿ.
ಓಕೆ, ತುಂಬಾ ಚೆನ್ನಾಗಿದೆ. ಇದ್ಯಾವ ತರ? ಇದು ಒಂಥರ ಡಿಫ್ರೆಂಟ್ ಆಗಿದೆ.
ಇದು ಎಂಬಸಿದು ಲಾಂಗ್ ಡಬ್ಬ ಅಂತ ಹೇಳ್ತಾರೆ. ಇದು ನಿಮ್ಗೆ ಮೇನ್ಲಿ ಎಲ್ಲೂ ಸಿಗಲ್ಲ ಈ ತರ. ಇದು ನಾವು ಹೊಸ ತರ ಆಂಟಿಕ್ ನಾವು ಹೇಳ್ಬಿಟ್ಟು ಮಾಡಿಸಿರೋದು. ಇದರಲ್ಲೂ ನಿಮ್ಗೆ ಮೂರ್ ಸೈಜಸ್ ಅಂತ ಸಿಗುತ್ತೆ.
ಓಕೆ, ಮೂರ್ ಸೈಜ್ ಸಿಗತ್ತೆ ಒಟ್ಟು. ಒಟ್ಟು ಒಂದು ಅರ್ಧ ಕೆಜಿಯಿಂದ 1.5 ಕೆಜಿವರೆಗೂ ಸಿಗತ್ತಲ್ಲ?
ಸಿಗುತ್ತೆ, yes.
Okay, ಏನ್ ಪ್ರೈಸ್ ಆಗುತ್ತೆ?
ಇದು 360 ಇದೆ. ಇದು ನಿಮ್ಗೆ 25% ಆಗುತ್ತೆ, plus 10% extra.
Extra discount. Okay, ಇದಕ್ಕೆ 350 ರೇಟ್ ನೀವು ಹೇಳ್ತೀರಾ. ಓಕೆ, ಇದರಲ್ಲಿ 30%.
25 ಸಿಗುತ್ತೆ. ನಿಮ್ ಚಾನೆಲ್ ಇಂದ ಬಂದ್ರೆ ಇನ್ನ 10% ಎಕ್ಸ್ಟ್ರಾ.
35% ಆಯ್ತು ಅವಾಗ. ಓಕೆ. ಅದೇ ನಿಮಗೆ 150ಗೆಲ್ಲ ಸಿಕ್ಬಿಡುತ್ತಲ್ಲ ಈ ಡಬ್ಬ ಹಂಗಂದ್ರೆ? ತುಂಬಾ
ಪ್ಲಸ್ ಇದು ಎಂಬಸಿದು ಬ್ರ್ಯಾಂಡ್, ಸ್ಟೀಲ್ ಕಟ್ ಆದ್ರೆ 10 ಇಯರ್ಸ್ ವಾರಂಟಿ, ಕಟ್ ಆದ್ರೆ ಇಮಿಡಿಯೇಟ್ ರಿಪ್ಲೇಸ್ಮೆಂಟ್ ಸಿಗುತ್ತೆ.
ನೋಡಿ ವೀಕ್ಷಕರು, ಎಂಬೆಸಿ ಬ್ರಾಂಡ್ ಇವ್ರು ಇಷ್ಟು ಕಮ್ಮಿ ರೇಟ್ಗೆ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್, ಕಂಪನಿ ಕೂಡ ತುಂಬಾ ಚೆನ್ನಾಗಿದೆ ಇದು. ಎಂಬೆಸಿ ಬ್ರಾಂಡ್ 360 ಇದೆ MRP ಬಂದು. ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಎಕ್ಸ್ಟ್ರಾ 10% ಕೊಡ್ತಾರೆ. ಅದಲ್ಲದೆ ಇವ್ರು ಕೂಡ 25% ಕೊಡ್ತಿದ್ದಾರೆ. ಒಟ್ಟು ಟೋಟಲ್ ನಿಮಗೆ ಎಂಬೆಸಿ ಬ್ರಾಂಡ್ಗೆ ಈ ಬಾಕ್ಸ್ಗೆ 35% ಡಿಸ್ಕೌಂಟ್ ಆಗ್ತಾ ಇದೆ.